ಈ ಕಡೆ ಬಾ Ravi. Ravi sir, Ravi sir.
Ravi Ravi
ಅಣ್ಣ ಅಣ್ಣ
ಆಯ್ತು. ಅಂಬೇಡ್ಕರ್ ಸ್ಟ್ಯಾಚ್ಯೂ ಈ ಕಂಬಿ ಐತಲ್ಲ, ಇದು ಕಂಬಿ, ಈ ಕಂಬಿ ಬೇಡ, ಹಿಂದ್ಗಡೆ ಮಾಮೂಲಿ ಎಲ್ಲ ಕಡೆನೂ ಮಾಡ್ತಾರಲ್ಲ ಆ ಥರ ಮಾಡಿ ಅಂತ ಅಂತ.
ನಾಗಣ್ಣ, ಕೈ.
ಆಮೇಲೆ ಇವು ಸ್ಟ್ರೆಂತ್ ಇಲ್ಲ, ಇವು ಈ ಪಿಲ್ಲರ್ಗಳಿಗೆ ಸ್ಟ್ರೆಂತ್ ಇಲ್ಲ. ಅದಕ್ಕೆ ಆ ಎಲ್ಲಾ ಅಂಬೇಡ್ಕರ್ ಸ್ಟ್ಯಾಚ್ಯೂಗಳನ್ನು ಮುಂದ್ಗಡೆ
ಇರ್ಬೋದು.
ಮುಂದ್ಗಡೆ ಹಾ, ಇದನ್ನ ತೆಗಿಬೇಕಾಯ್ತು ಇದನ್ನ.
ಅಡ್ಡ ಬರುತ್ತೆ ನೋಡಿ.
ಹೇಳಿದ್ವಿ ಸರ್, ಅಣ್ಣ, ಇದು ಹೇಳಿದ್ವಿ, ಫ್ರಂಟ್ ಕಟ್ ಮಾಡಕ್ಕೆ.
ಅದು ತೆಗೆದ್ರೆ ನೀಟಾಗಿ ಕಾಣುತ್ತೆ.
ಕ್ಲಿಯರ್ ಕ್ಲಿಯರ್ ವ್ಯೂ ಇಲ್ಲ.
ಹೌದು ಹೌದು ಹೌದು.
ಫುಲ್ ಜನ ನಿಂತ್ರೆ ಸ್ಟ್ಯಾಚುನೇ ಮರೆ ಆಗುತ್ತೆ.
ಅವ್ರಿಗಿಂತ ಅವ್ರಿಗಿಂತ ಪ್ರೇಮ ಜಾಸ್ತಿ.
ಈಗ ಉದ್ಘಾಟನೆ ಆಗ್ಬಿಡ್ಲಿ, ಆಮೇಲೆ ಒಂದು ನೀಟಾಗಿ ಫ್ರೇಮ್ ಮಾಡ್ತಾನೆ ನಾವು. ಅಣ್ಣ, ಈಗ ಉದ್ಘಾಟನೆ ಒಂದು ದಿನಾಂಕ ನಿಗದಿ ಮಾಡಿಕೊಟ್ರೆ ನೀವು ಉಸ್ತುವಾರಿ ಮಿನಿಸ್ಟ್ರು, ಎಮ್ ಎಲ್ ಅವರು ಎಲ್ಲರೂ ಕೂಡ ನೀವು ಯಾವ ಡೇಟ್ ದಿನಾಂಕ ಮಾಡಿಕೊಟ್ಬಿಟ್ಟು ಹಾಂ.
ಬಂದ್ಬಿಡ್ಲಿ. ಅವರು ಹೇಳಿದ್ರು ನನಗೆ.
ಸರಿ.
ಇನ್ಚಾರ್ಜ್ ಮಿನಿಸ್ಟರ್ ಜೊತೆ ಮಾತಾಡ್ಬಿಟ್ಟು ಎಮ್ ಎಲ್ ಎರ್ಗೆ ಮತ್ತೆ ಎಲ್ಲರೂ ವಿಶ್ವಾಸ
ಹೌದು, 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 ಹೌದು.
ಎಲ್ಲರೂ ಚೆನ್ನಾಗಿ ಅಂಬೇಡ್ಕರ್ ಇಡೀ ದೇಶ ಎಲ್ಲ ಒಟ್ಟಿಗೆ ಡಿವೈಡ್ ಆಗ್ಬಿಡಿ.
ಹಾಂ, ಎಲ್ಲ
ಓಕೆ, ಬನ್ನಿ.
ಸಾಹೇಬ್ರು, ಲಾಸ್ಟ್ ಟೈಮ್ ಬೇಲೂರು ರೋಡ್
ಏನಂತ ಇಲ್ಲ, ನಾವು ನೋಡೋಣ, ಫಾಲೋಅಪ್ ಮಾಡ್ತೀವಿ.
ಮಳೆಯಲ್ಲಿ ನಿಂತು ನಮಿಗಾಗಿ.
ಬಾರೋ.
ಒಂದಣ್ಣ ಹಾಕಿ.
ಊರೊಳಗಡೆ
ಅಗ್ಲ ಅಗ್ಲ ಅಗ್ಲ.
ಮತ್ತು ಎಮ್ ಎಲ್ ಎ ಅವರು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಎಲ್ಲರೂ ಒಟ್ಟಾಗಿ ಸೇರಿ ಜನವರಿ ಇಪ್ಪತ್ತಾರನೇ ತಾರೀಕು ಪ್ರತಿಮೆ ಅನಾವರಣ ಮಾಡಬೇಕು ಅಂತ ನನಗೆ ಕೇಳಿದ್ರು. ನಾನು ಹ್ಞೂ ಅಂತ ಹೇಳ್ಬಿಟ್ಟಿದ್ದೆ. ಆಮೇಲೆ ದಲಿತ ಮುಖಂಡರು ಮತ್ತು ಗೋಪಾಲ್ ಸ್ವಾಮಿ ಇನ್ನೊಂದು ಸಾರಿ ಬಂದು, ನೀವು ಬೇಕಾದಷ್ಟು ಪ್ರೋಗ್ರಾಮ್ ಇರುತ್ತೆ ಇಪ್ಪತ್ತಾರನೇ ತಾರೀಕು, ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ನಾವು ಆ, ವೈಭವದಿಂದ ಅದ್ಧೂರಿಯಾಗಿ ಮಾಡಬೇಕು, ಅದಕ್ಕೆ ನೀವು ಪ್ರತ್ಯೇಕವಾಗಿ ಒಂದು ದಿನ ಕೊಡಿ ಅಂತ ಹೇಳಿದ್ಮೇಲೆ ನಾನು ಅವ್ರಿಗೆ ಹೇಳಿದೆ, ಇನ್ಚಾರ್ಜ್ ಮಿನಿಸ್ಟ್ರು ಎಮ್ ಎಲ್ ಆಯ್ತು ಸರ್, ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಮಾಡೋಣ ಅಂತ ಹೇಳಿ ಒಪ್ಪಿದ್ದಾರೆ. ಎಲ್ಲರೂ ಕೂತು ಒಂದು ಡೇಟ್ ನಿಗದಿ ಮಾಡಿ ಈ ತಿಂಗಳ ಕೊನೆ ಮಾರ್ಚಲ್ಲಿ ಎಲ್ಲ ಉದ್ಘಾಟನೆ ಮಾಡಿ ಏಪ್ರಿಲ್ ಹದಿನಾಲ್ಕಕ್ಕೆ ಇಲ್ಲಿ ಆ, ಅಂಬೇಡ್ಕರ್ ಜಯಂತಿ ಮಾಡಬೇಕು, ಆ ಥರ ಪ್ರತಿಮೆನ ಅನಾವರಣ ಮಾಡ್ತೀವಿ. ಮತ್ತು ಎಮ್ ಎಲ್ ಎ ಅವರು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಎಲ್ಲರೂ ಒಟ್ಟಾಗಿ ಸೇರಿ ಜನವರಿ ಇಪ್ಪತ್ತಾರನೇ ತಾರೀಕು ಪ್ರತಿಮೆ ಅನಾವರಣ ಮಾಡಬೇಕು ಅಂತ ನನಗೆ ಕೇಳಿದ್ರು. ನಾನು ಹ್ಞೂ ಅಂತ ಹೇಳ್ಬಿಟ್ಟಿದ್ದೆ. ಆಮೇಲೆ ದಲಿತ ಮುಖಂಡರು ಮತ್ತು ಗೋಪಾಲ್ ಸ್ವಾಮಿ ಇನ್ನೊಂದು ಸಾರಿ ಬಂದು, ನೀವು ಬೇಕಾದಷ್ಟು ಪ್ರೋಗ್ರಾಮ್ ಇರುತ್ತೆ ಇಪ್ಪತ್ತಾರನೇ ತಾರೀಕು, ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ನಾವು ವೈಭವದಿಂದ ಅದ್ದೂರಿಯಾಗಿ ಮಾಡಬೇಕು, ಅದಕ್ಕೆ ಇದು ಪ್ರತ್ಯೇಕವಾಗಿ ಒಂದು ದಿನ ಕೊಡಿ ಅಂತ ಹೇಳಿದ್ಮೇಲೆ ನಾನು ಅವ್ರಿಗೆ ಹೇಳಿದೆ, ಇನ್ಚಾರ್ಜ್ ಮಿನಿಸ್ಟ್ರು ಎಮ್ ಎಲ್ ಆಯ್ತು ಸರ್, ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಮಾಡೋಣ ಅಂತ ಹೇಳಿ ಒಪ್ಪಿದ್ದಾರೆ. ಎಲ್ಲರೂ ಕೂತು ಒಂದು ಡೇಟ್ ನಿಗದಿ ಮಾಡಿ ಈ ತಿಂಗಳ ಕೊನೆ ಮಾರ್ಚಲ್ಲಿ ಅದನ್ನು ಉದ್ಘಾಟನೆ ಮಾಡಿ ಏಪ್ರಿಲ್ ಹದಿನಾಲ್ಕಕ್ಕೆ ಇಲ್ಲಿ ಆ, ಅಂಬೇಡ್ಕರ್ ಜಯಂತಿ ಮಾಡಬೇಕು, ಆ ಥರ ಪ್ರತಿಮೆನ ಅನಾವರಣ ಮಾಡ್ತೀವಿ.
ಸರಿ.